ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾವಣನು ನಿಜ ರೂಪವನ್ನು ತೋರಿಸಿ ತನ್ನ ಪರಾಕ್ರಮಾದಿಗಳನ್ನು ಹೊಗಳಿಕೊಂಡು ತನ್ನನ್ನು ವರಿಸಬೇಕೆಂದು ಸೀತೆಯನ್ನು ನಿರ್ಬಂಧಿಸಿದುದು, ಸೀತೆಯು ರಾವಣನನ್ನು ನಿಂದಿಸಿದುದು ಎಂಬ ನಲವತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಸೀತೆಯ ಮಾತನ್ನು ಕೇಳಿ ರಾವಣನು ಅತಿ ಕುಪಿತನಾಗಿ ಹಣೆಯಲ್ಲಿ ಹುಬ್ಬನ್ನು ಗಂಟಿಕ್ಕಿ ಪರುಷ ವಾಕ್ಯಗಳಿಂದ ಆಕೆಯನ್ನು ಕುರಿತು, ಎಲೆ ವನವರ್ಣಿನಿ, ನಾನಾರೆಂದು ತಿಳಿದಿರುವೆ. ನಾನು ಕುಬೇರನ ತಮ್ಮನು, ಆತನ ಬಲತಾಯಿಯ ಮಗನು. ನನಗೆ ರಾವಣನೆಂದು ಹೆಸರು. ನನಗೆ ಹತ್ತು ತಲೆಗಳುಂಟು. ಮಹಾಪರಾಕ್ರಮಶಾಲಿಯೆಂದು ಲೋಕದಲ್ಲಿ ಪ್ರಖ್ಯಾತನಾಗಿರುವೆನು. ಮೃತ್ಯುವನ್ನು ನೋಡಿದ ಪ್ರಜೆಗಳಂತೆ ದೇವತೆಗಳಾಗಲಿ, ಗಂಧರ್ವರಾಗಲಿ, ಪಿಶಾಚರಾಗಲಿ, ಪನ್ನಗರಾಗಲಿ ನನ್ನನ್ನು ನೋಡಿದ ಮಾತ್ರಕ್ಕೆ ಭಯದಿಂದ ಪಲಾಯನ ಮಾಡುವರು. ಪೂರ್ವದಲ್ಲಿ ಯಾವುದೋ ಒಂದು ಕಾರಣಾಂತರದಿಂದ ನನ್ನ ಸವತಿಯ ತಾಯಿಯ ಮಗನಾದ ಕುಬೇರನಿಗೂ ನನಗೂ ಯುದ್ಧವುಂಟಾಯಿತು. ಆಗ ನಾನು ನನ್ನ ಪ್ರತಾಪದಿಂದ ಆತನನ್ನು ಜಯಿಸಿಬಿಟ್ಟೆನು. ಆತನು ನನ್ನ ಭಯದಿಂದ ಪೀಡಿತನಾಗಿ ಸರ್ವವಸ್ತು ಸಮೃದ್ಧವಾದ ತನ್ನ ಪಟ್ಟಣವನ್ನು, ಲಂಕೆಯನ್ನು ಬಿಟ್ಟು ರಾಜ್ಯಭ್ರಷ್ಟನಾಗಿ ಓಡಿಹೋದನು. ಕೈಲಾಸ ಪರ್ವತವು ಶಿವನಿಗೆ ವಾಸಸ್ಥಾನವಾದುದರಿಂದ ಅಲ್ಲಿ ನಾನು ಬಂದು ಪೀಡಿಸಲಾರನೆಂದು ತಿಳಿದು ಈಗಲೂ ಆ ಪರ್ವತದಲ್ಲಿಯೇ ವಾಸ ಮಾಡುತ್ತಿರುವನು. ಎಲೆ ಕಲ್ಯಾಣಿ, ಈಗ ನಾನು ಏರಿ ಆಕಾಶದಲ್ಲಿ ತಿರುಗುತ್ತಿರುವ ವಾಹನವೇನೆಂದು ಬಲ್ಲೆಯ? ಅದೇ ಆ ಕುಬೇರನನ್ನು ಗೆದ್ದು ಆತನಿಂದ ಕಿತ್ತುಕೊಂಡ ಪುಷ್ಪಕ ವಿಮಾನವು. ಈಗ ಅದೇ ನನಗೆ ವಾಹನವು. ಕಾಮಗಮನವುಳ್ಳ ಆ ಪುಷ್ಪಕ ವಿಮಾನವನ್ನು ನಾನು ನನ್ನ ಭುಜಬಲದಿಂದಲೇ ಸಂಪಾದಿಸಿ ಸಂಪಾದಿಸಿದೆನು. ಇಂದ್ರಾದಿ ದೇವತೆಗಳು ಕೂಡ ನನ್ನ ಮುಖದಲ್ಲಿ ಕೋಪ ಚಿಹ್ನವನ್ನು ಕಂಡರೆ ಆ ಕ್ಷಣವೇ ದಿಕ್ಕುಗೆಟ್ಟು ಓಡಿ ಹೋಗುವರು. ನಾನು ಇದ್ದ ಕಡೆಯಲ್ಲಿ ವಾಯುವು ಭಯದಿಂದ ಮೆಲ್ಲಗೆ ಬೀಸುವುದು. ತೀಕ್ಷ್ಣವಾದ ಕಿರಣಗಳುಳ್ಳ ಸೂರ್ಯನು ಭಯದಿಂದ ನನ್ನ ಮೇಲೆ ತಂಪಾದ ಕಿರಣವನ್ನು ಬಿಡುವನು. ನಾನು ಎಲ್ಲೆಲ್ಲಿ ನಿಲ್ಲುವೆನೋ, ಎಲ್ಲೆಲ್ಲಿ ಸಂಚರಿಸುವೆನೋ ಅಲ್ಲಲ್ಲಿನ ಮರಗಿಡಗಳು ಕೂಡ ಚಲಿಸದೆ ಸ್ತಬ್ಧವಾಗಿ ನಿಂತು ಬಿಡುವವು. ನನ್ನನ್ನು ನೋಡಿದ ಮಾತ್ರಕ್ಕೆ ನದಿಗಳು ತಮ್ಮ ಪ್ರವಾಹ ವೇಗವನ್ನು ನಿಲ್ಲಿಸಿ ಮಂದ ಗಮನದಿಂದ ಪ್ರವಹಿಸುವವು. ಕೊನೆಗೆ ನನ್ನ ರೂಪವನ್ನು ಕೋ ನನ್ನ ಕೋಪವನ್ನು ನೋಡಿದರೆ ಅಲ್ಲಿಯೂ ಸ್ತಬ್ಧವಾಗಿಯೂ ನಿಂತು ಬಿಡುವವು. ನನಗೆ ಸಮುದ್ರಕ್ಕೆ ಎಲ್ಲೆ ಕಟ್ಟಿನಂತಿರುವ ತ್ರಿಕೂಟ ಪರ್ವತದ ಶಿಖರದ ಮೇಲೆ ಅನೇಕ ಘೋರ ರಾಕ್ಷಸರಿಗೆ ನೆಲೆಯಾದ ಲಂಕೆ ಎಂಬ ರಾಜಧಾನಿಯೊಂದುಂಟು.
ಇಂದ್ರನಿಗೆ ಅಮರಾವತಿಯು ಹೇಗೋ ಹಾಗೆ ಅದು ಪ್ರಕಾಶಿಸುತ್ತಿರುವುದು. ಆ ಪಟ್ಟಣದ ಸುತ್ತಲೂ ರಜತಮಯವಾದ ಬಿಳಿ ಪ್ರಾಕಾರವಿರುವುದು. ಅಲ್ಲಿನ ಉಪ್ಪರಿಗೆಗಳು ಗೋಪುರಗಳು ಸುವರ್ಣಮಯವಾಗಿರುವವು. ಅಲ್ಲಿನ ಪುರದ್ವಾರವು ವೈಡೂರ್ಯಮಯವಾಗಿರುವುದು. ಅಲ್ಲಿ ರಥ ಗಜ ತುರಗಾದಿ ಸೈನ್ಯಗಳು ಕಿಕ್ಕಿರಿಸಿ ತುಂಬಿರುವವು. ಅಲ್ಲಿ ಯಾವಾಗಲೂ ಕಿವಿಗಿಂಪಾದ ಮಂಗಳ ವಾದ್ಯಗಳು ಕೇಳಿಸುತ್ತಿರುವವು. ಅಲ್ಲಿನ ಉದ್ಯಾನ ವೃಕ್ಷಗಳೆಲ್ಲವೂ ಸರ್ವಕಾಲಗಳಲ್ಲಿಯೂ ಫಲಭರಿತಗಳಾಗಿರುವವು. ಎಲೆ ರಾಜಪುತ್ರಿ, ನೀನು ನನ್ನೊಡನೆ ಸೇರಿ ಆ ಪಟ್ಟಣದಲ್ಲಿ ಒಂದು ಮುಹೂರ್ತ ಕಾಲದವರೆಗೆ ವಾಸ ಮಾಡಿದೆಯಾದರೆ ನಿನಗೆ ಈ ಮನುಷ್ಯ ಭೋಗದಲ್ಲಿ ಆಸೆಯೇ ತಪ್ಪಿ ಹೋಗುವುದು. ಅಮಾನುಷಗಳಾದ ಅಲ್ಲಿನ ದಿವ್ಯ ಭೋಗಗಳನ್ನು ಒಂದೆರಡಾವರ್ತಿ ನೀನು ಅನುಭವಿಸಿದೆಯಾದರೆ ಅಲ್ಪಾಯಸ್ಸುಳ್ಳ ಕೇವಲ ಮನುಷ್ಯ ಮಾತ್ರನಾದ ಆ ರಾಮನ ಸ್ಮರಣವೇ ನಿನಗೆ ತಪ್ಪಿ ಹೋಗುವುದು. ಎಲೆ ಸೀತೆ, ನನಗಿಂತಲೂ ರಾಮನು ಮೇಲೆಂದು ಹೇಳಿದೆಯಲ್ಲವೇ? ದಶರಥ ರಾಜನು ತನ್ನ ಪ್ರಿಯಪುತ್ರನಾದ ಭರತನಿಗೆ ರಾಜ್ಯವನ್ನು ಕೊಟ್ಟು ರಾಮನನ್ನು ಹಿರಿಯ ಮಗನಾಗಿದ್ದರೂ ಕಾಡಿಗೆ ಕಳುಹಿಸುವುದೇಕೆ ಬಲ್ಲೆಯ? ಈತನು ಅಲ್ಪ ವೀರ್ಯವುಳ್ಳವನೆಂಬುದರಿಂದಲೇ ಇವನನ್ನು ರಾಜ್ಯದಿಂದ ಓಡಿಸಿರುವನು. ಎಲೆ ವಿಶಾಲಾಕ್ಷಿ, ನಾನೆಲ್ಲಿ, ಆ ರಾಮನೆಲ್ಲಿ? ಹೀಗೆ ರಾಜ್ಯ ಭ್ರಷ್ಟನಾಗಿ ಬಂದು ಬುದ್ಧಿಯಿಲ್ಲದೆ ತಾಪಸ ವೇಷವನ್ನು ಧರಿಸಿ ಕಾಡು ಕಾಡಾಗಿ ತಿರುಗುತ್ತಿರುವ ಆ ರಾಮನಿಂದ ನಿನಗೆ ಯಾವ ಸುಖವುಂಟು? ನಾನಾದರೂ ಸಮಸ್ತ ರಾಕ್ಷಸ ಕುಲಕ್ಕೂ ಪ್ರಭುವಾಗಿರುವೆನು. ನಾನಾಗಿಯೇ ಆಸೆಪಟ್ಟು ನಿನ್ನಲ್ಲಿಗೆ ಬಂದಿರುವೆನು. ರಾಕ್ಷಸ ಚಕ್ರವರ್ತಿಯಾದ ನನ್ನನ್ನು ನೀನಾಗಿಯೇ ಪ್ರಾರ್ಥಿಸಿ ವರಿಸಬೇಕಾಗಿರುವಾಗ ನಾನಾಗಿ ಕಾಮಬಾಣದಿಂದ ಪೀಡಿಸಲ್ಪಟ್ಟು ನಿನ್ನನ್ನು ಪ್ರಾರ್ಥಿಸುತ್ತಿದ್ದರೂ ನೀನು ನಿರಾಕರಿಸಬಹುದೇ? ಎಲೆ ಭೀರುವೆ, ಒಂದು ವೇಳೆ ನೀನು ರಾಮನಿಗೆ ಹೆದರಿ ನನ್ನನ್ನು ಈಗ ತಿರಸ್ಕರಿಸಿಬಿಟ್ಟರೆ ಊರ್ವಶಿಯು ಪೂರ್ವದಲ್ಲಿ ತನ್ನ ಕಾಲ ಮೇಲೆ ಬಿದ್ದು ಪ್ರಾರ್ಥಿಸಿದ ಪುರೂರವನನ್ನು ಮೊದಲು ಕಾಲಿನಿಂದ ಒದೆದು ಕೊನೆಗೆ ಆತನನ್ನು ವರಿಸುವುದಕ್ಕಾಗಿ ಪರಿತಪಿಸಿದಂತೆ ಆಮೇಲೆ ನೀನೇ ಪಶ್ಚಾತ್ತಾಪ ಪಡಬೇಕಾಗುವುದು. ಕೇವಲ ಮನುಷ್ಯ ಮಾತ್ರನಾದ ಆ ರಾಮನು ಯುದ್ಧದಲ್ಲಿ ನನ್ನ ಕಿರು ಬೆರಳಿಗೂ ಸಾಟಿಯಾಗಲಾರನು. ನಿನ್ನ ಭಾಗ್ಯವೇ ನನ್ನನ್ನು ಇಲ್ಲಿಗೆ ಕರೆತಂದಿತೆಂದು ತಿಳಿ. ಆದುದರಿಂದಲೇ ರಾಮನಿಗಾಗಿ ನೀನು ಸ್ವಲ್ಪವೂ ಹೆದರಬೇಕಾದುದಿಲ್ಲ. ನನ್ನನ್ನು ವರಿಸು ಎಂದನು. ಇದನ್ನು ಕೇಳಿ ಸೀತೆಗೆ ಮೇಲೆ ಮೇಲೆ ಕೋಪವು ಉಕ್ಕಿ ಬರುತ್ತಿತ್ತು. ಅವಳ ಕಣ್ಣುಗಳೆರಡು ಕೆಂಪಾದವು. ಆ ಸ್ಥಳವು ಯಾರೂ ಇಲ್ಲದ ನಿರ್ಜನ ಪ್ರದೇಶವಾಗಿದ್ದರು ಆ ಏಕಾಂತ ಸ್ಥಳದಲ್ಲಿ ರಾಕ್ಷಸ ಚಕ್ರವರ್ತಿಯಾದ ರಾವಣನು ತಾನಾಗಿಯೇ ಬಂದು ತನ್ನನ್ನು ಪ್ರಾರ್ಥಿಸುತ್ತಿದ್ದರು. ಮನಸ್ಸು ಕರಗದೆ ಮಹಾಪತಿವ್ರತೆಯಾದ ಆ ಸೀತೆಯು ಪರುಷ ವಾಕ್ಯಗಳಿಂದ ಆ ರಾವಣನನ್ನು ನೋಡಿ, ಎಲೆ ರಾವಣನೇ, ಸರ್ವಲೋಕಕ್ಕೂ ಪೂಜ್ಯನಾದ ಕುಬೇರನೇ ನಿನಗೆ ಅಣ್ಣನೆಂದು ಹೇಳಿಕೊಳ್ಳುವೆಯಲ್ಲ, ಇಂತಹ ನಿನಗೆ ಈ ಪಾಪ ಕಾರ್ಯದಲ್ಲಿ ಹೇಗೆ ಮನಸ್ಸು ಹುಟ್ಟಿತು? ನೀನೇಕೆ ಹೀಗೆ ಕ್ರೂರನಾಗಿಯೂ ಬುದ್ಧಿಹೀನನಾಗಿಯೂ ಇಂದ್ರಿಯ ಲೋಲನಾಗಿಯೂ ಇರುವೆ? ನೀನು ರಾಜನಾಗಿರುವ ದೋಷದಿಂದ ನಿನ್ನ ರಾಜ್ಯದಲ್ಲಿರುವ ರಾಕ್ಷಸರೆಲ್ಲರೂ ತಪ್ಪದೆ ನಾಶ ಹೊಂದಬೇಕಾಗುವುದಲ್ಲ. ಇಂದ್ರ ಪತ್ನಿಯಾದ ಶಚೀದೇವಿಯನ್ನು ಅಪಹರಿಸಿದರೂ ನೀನು ಬದುಕಿ ಬರಬಹುದು. ರಾಮ ಭಾರ್ಯೆಯಾದ ನನ್ನನ್ನು ಅಪಹರಿಸಿ ಎಷ್ಟು ಮಾತ್ರವೂ ಬದುಕುವುದು ಸಾಧ್ಯವಿಲ್ಲ. ಎಣೆಯಿಲ್ಲದ ಸೌಂದರ್ಯವುಳ್ಳ ಶಚೀದೇವಿಯನ್ನು ಕೆಣಕಿ ವಜ್ರಧರನಾದ ದೇವೇಂದ್ರನ ಕೈಯಿಂದಲಾದರೂ ತಪ್ಪಿಸಿಕೊಂಡು ಬಂದು ಬಹುಕಾಲದವರೆಗೆ ಜೀವಿಸಬಹುದು. ಎಲೆ ರಾಕ್ಷಸನೇ, ರಾಮನ ಪತ್ನಿಯಾದ ನನ್ನನ್ನು ಕೆಣಕಿದ ಮೇಲೆ ನೀನು ಅಮೃತವನ್ನು ಪಾನ ಮಾಡಿದವನಾಗಿದ್ದರೂ ಸಾವಿನಿಂದ ತಪ್ಪಿಸಿಕೊಳ್ಳಲಾರೆ. ಇದು ನಿಜವು ಎಂದಳು. ಇಲ್ಲಿಗೆ ನಲವತ್ತೆಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.